ಕಾಪು ವಿಧಾನಸಭಾ ಕ್ಷೇತ್ರದ ಕಾಪು ಲೈಟ್ ಹೌಸ್ ಬೀಚ್ ಅನ್ನು ಅಭಿವೃದ್ಧಿಪಡಿಸಲು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಹಿಂದಿನ ಸರ್ಕಾರದಿಂದ ಐದು ಕೋಟಿ ಅನುದಾನ ಮಂಜೂರಾಗಿದ್ದು, ಇದುವರೆಗೂ ಕಾಮಗಾರಿ ಆರಂಭಗೊಂಡಿಲ್ಲ ಎನ್ನುವುದನ್ನು ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಪ್ರಶ್ನಿಸಿದರು. ಇಂದು ಸದನದಲ್ಲಿ ಮಾತನಾಡಿದ ಗುರ್ಮೆ ಸುರೇಶ್ ಶೆಟ್ಟಿ, ಕಾಮಗಾರಿಯ ಅನುಷ್ಠಾನಗೊಳಿಸುವಂತೆ ಹಾಗೂ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡೆದ ಪಡುಬಿದ್ರಿ ಬ್ಲೂ ಫ್ಲಾಗ್ ಬೀಚ್ನ ಮೂಲಸೌಕರ್ಯ ಅಭಿವೃದ್ಧಿಪಡಿಸುವಂತೆ ಒತ್ತಾಯಿಸಿದರು. ತಕ್ಷಣವೇ ಪ್ರವಾಸೋದ್ಯಮ ಸಚಿವರು ಇದಕ್ಕೆ ಸ್ಪಂದಿಸಿ ಆದ್ಯತೆಯ ಮೇರೆಗೆ ಕಾಪು ಲೈಟ್ ಹೌಸ್ ಬೀಚ್ ಹಾಗೂ ಪಡುಬಿದ್ರಿ ಬ್ಲೂ ಫ್ಲಾಗ್ ಬೀಚ್ ಅನ್ನು ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು.
ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರಿಗೆ ನನ್ನ ಪ್ರಶ್ನೆ ಇರುವಂಥದ್ದು, ಉಡುಪಿ ಜಿಲ್ಲೆ ಕಾಪು ತಾಲೂಕಿನ
ಕಾನೂನು ಸಚಿವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇವೆ.
ಉತ್ತರ ಕೊಟ್ಟಿದ್ದೀರಿ ಮಾನ್ಯ ಸ- ಸಚಿವರೇ. ಆ, ಕಾಪು ವಿಧಾನಸಭಾ ಕ್ಷೇತ್ರದ ಲೈಟ್ ಹೌಸ್ ಇದೆ. ಸಾವಿರದ ಒಂಬೈನೂರ ಒಂದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು, ತುಂಬ ಹಿಸ್ಟೋರಿಕಲ್ ಇಂಪಾರ್ಟೆನ್ಸ್ ಇರ್ತಕ್ಕಂಥ ಕ್ಷೇತ್ರ. ಸಾವಿರಾರು ಜನ ಅಲ್ಲಿ ಪ್ರವಾಸಿಗರು ಡೈಲಿ ಬರ್ತಾ ಇದ್ದಾರೆ. ಆದರೆ ಅಲ್ಲಿ ಆದರೆ ಅಲ್ಲಿ ಮೂಲಭೂತ ಆ, ಸೌಕರ್ಯಗಳು ಇಲ್ಲ. ಆ, ಮೊದಲಿನ ಸರ್ಕಾರದ ಅವಧಿಯಲ್ಲಿ ಐದು ಕೋಟಿಯನ್ನು ಅಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆದರೆ ಅದಕ್ಕೆ ಯಾಕೋ ಅದು ತಡೆಯಾಗಿದೆ ಅಂತ ಕೇಳಿದ್ದೀನಿ. ಅಧಿಕಾರಿಗಳ ವಿಚಾರ ಮಾಡಿದಾಗ ಅನುದಾನ ಬಂದಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆ, ಇನ್ನೊಂದು ಅಲ್ಲಿ ಬ್ಲೂ ಫ್ಲಾಗ್ ಅನ್ನುವಂಥದ್ದು ಇಡೀ ದೇಶದಲ್ಲಿ ಹನ್ನೆರಡೇ ಜಾಗದಲ್ಲಿ ಇರ್ತಕ್ಕಂಥದ್ದು, ಅದು ಕಾಪು ಕ್ಷೇತ್ರದಲ್ಲಿ ಒಂದು ಕಡೆ ಇದೆ. ಹಾಗಾಗಿ ಅಲ್ಲಿ ಕೂಡ ತುಂಬ ಸಾವಿರಾರು ಜನ ಅಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಆಮೇಲೆ ಕೋಸ್ಟಲ್ ಟೂರಿಸಂ ಬಗ್ಗೆ ತಮ್ಮ ನನಗೆ ಗೊತ್ತಿದೆ, ತಮ್ಮ ಅಪಾರ ಕಳಕಳಿ ಇರುವಂಥವ್ರು ತಾವು. ಹಾಗಾಗಿ ಅಲ್ಲಿ ಅವರಿಗೆ ಮೂಲಭೂತ ಅಭಿವೃದ್ಧಿಗಳಿಗೆ ಅವಶ್ಯವಾಗಿ ಒಂದು ಏನು ಮೊದಲು ಹಣ ಬಿಡುಗಡೆ ಆಗಿದೆ ಅದನ್ನ ಒದಗಿಸಿಕೊಡ್ಬೇಕು ಅಂತೇಳಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಸದಸ್ಯರು ಕೇಳ್ತಕ್ಕಂಥ ಪ್ರಶ್ನೆ
ಕರೆಕ್ಟ್.
ಸೂಕ್ತವಾದದ್ದು ಹಾಗೂ ಅವರು ಮಾಹಿತಿಯನ್ನು ಕೊಟ್ಟರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ಲಿ ಬೀಚ್, ಲೈಟ್ ಹೌಸ್ ಬೀಚ್ ಅಭಿವೃದ್ಧಿಗಾಗಿ ಐದುನೂರು ಲಕ್ಷ ರೂಪಾಯಿಗಳನ್ನು ಮಂಜೂರಿ ಮಾಡಿದ್ರು. ಆದರೆ ಬಜೆಟ್ ಇಲ್ಲದೇ ಅವು ಮಂಜೂರಿ ಆಗಿರ್ತಕ್ಕಂಥ ಕೆಲಸಗಳು ಭಾಳ ಇವೆ ಅಂಥೇಳಿ ಅವುಗಳನ್ನು ರದ್ದುಪಡಿಸಲಾಗಿತ್ತು. ಆದ್ದರಿಂದ ಹಣ ಬಿಡುಗಡೆ ಆಗಿಲ್ಲ. ಆದರೆ ಈಗ ನಿಮ್ಮ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಒಂದು ತಾಣದೊಳಗೆ ಕಾಪುವನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆ ಕಾಪು ಸೆಲೆಕ್ಟ್ ಮಾಡಿರೋದ್ರಿಂದ ನೀವು ಈ ಲೈಟ್ ಹೌಸ್ ಬೀಚನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ ಇಚ್ಛೆ ಪಟ್ರಿ ಅಂದ್ರೆ ಅದನ್ನೆಲ್ಲ ಸೆಲೆಕ್ಟ್ ಮಾಡೋದು.
ಸುರೇಶ್.
ಇಲ್ಲದೇ ಇದ್ದರೆ ಮತ್ತು ಬೇರೆ ಬೀಚನ್ನು ನೀವು ಸಜೆಸ್ಟ್ ಮಾಡಿದ್ರಿ ಅಂದ್ರೆ ಬೇರೆ ಬೀಚನ್ನು ಸಜೆಸ್ಟ್ ಮಾಡ್ರಿ. ಅದನ್ನು ಒಟ್ಟು ನಿಮ್ಮ ಕಾಪು ಜಿಲ್ಲೆ ಒಂದು ಜಿಲ್ಲೆ ಒಂದು ತಾಣದ ಅಡಿಯೊಳಗೆ ತೆಗೆದುಕೊಂಡಿದ್ದೇವೆ. ಅಲ್ಲಿ ಅಭಿವೃದ್ಧಿ ಕೆಲಸವನ್ನು ಕೈಕೊಳ್ತೀವಿ.
ಇಲ್ಲ, ಕಾಪು ಬೀಚ್ ಲೈಟ್ ಹೌಸ್ ಪಕ್ಕನೇ ಬಹಳ ಅತ್ಯಂತ ಸೂಕ್ತ ಅಂತ ಭಾವಿಸ್ತೇನೆ. ಆ, ಪಕ್ಕದಲ್ಲಿ ಅಂತಾರಾಷ್ಟ್ರೀಯ ಮನ್ನಣೆ ಇರತಕ್ಕಂಥದ್ದು ಬ್ಲೂ ಫ್ಲಾಗ್ ಬೀಚು ಬಹುಶಃ ಇಡೀ ಆ, ರಾಜ್ಯದಲ್ಲಿ ಎರಡೇ ಇರ್ತಕ್ಕಂಥದ್ದು, ಉತ್ತರ ಕನ್ನಡದಲ್ಲಿ ಮತ್ತೊಂದು ಇಲ್ಲಿ ಕಾಪು ಕ್ಷೇತ್ರದಲ್ಲಿ ಇದೆ. ಹಾಗಾಗಿ ಎರಡಕ್ಕೂ ಸ್ವಲ್ಪ ಗಮ- ಗಮನ ಕೊಟ್ಟರೆ ಒಳ್ಳೇದು ಅಂತ ಹೇಳಿ. ಅಕ್ಕಪಕ್ಕದಲ್ಲೇ ಇದೆ ಸಚಿವರೇ, ಅಕ್ಕಪಕ್ಕದಲ್ಲೇ ಇದೆ.
ಇಲ್ಲ, ನೀವು ಒಂದು ಆದರೆ ತಕ್ಷಣ ಬಜೆಟ್ನಲ್ಲಿ ಅದನ್ನ ಅಳವಡಿಸಿಕೊಂಡು ಮಾಡೋದಕ್ಕೆ ಸಾಧ್ಯ. ಎರಡು ಮಾಡೋದಿದ್ರೆ ಮತ್ತೆ ಮುಂದಿನ ಹಂತದೊಳಗೆ ತಗೊಳ್ಳೋಣ ಅಂತ. ಇವು ಎರಡರಲ್ಲಿ ಯಾವುದನ್ನು ನೀವು ಸಲಹೆ ಮಾಡ್ತೀರಿ ಅಥವಾ ನಾವು ನೀವು ಕೂತ್ಕೊಂಡು ಮಾತಾಡೋಣ ಅಂತ. ಅಂತಾರಾಷ್ಟ್ರೀಯ ಮಟ್ಟದ್ದು ಬೀಚ್ ಇತ್ತು ಅಂದ್ರೆ ಅದನ್ನು ಮೊದಲೇ ತಗೊಳ್ಳೋಣ, ಈ ಲೈಟ್ ಹೌಸ್ ಆಮೇಲೆ ತಗೊಳ್ಳೋಣ.
ಆಗ್ಬೋದು. ಹಾಗಾದ್ರೆ ಬೀಚ್ ಬ್ಲೂ ಫ್ಲಾಗ್ ಬೀಚ್ಗೆ ಬೀಚ್ಗೆ ತಗೊಳ್ಳೋಣ.
ಓಕೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.